ಮೊದಲಿಗೆ ಸಾಲ್ಮರದ ತಿಮ್ಮಜ್ಜಿ ಅವರ ಪಾದಾರವಿಂದಕ್ಕೆ ನಮಸ್ಕಾರ. ಅಷ್ಟು ದೂರ ಬಂದಿದ್ದಾರೆ. ನಮ್ಮ ಒಂದು ಪ್ರಯತ್ನ ಕೇಳ್ತಿದ್ದಂಗೆ ಸಂತೋಷ್ ಅವರು ಎಲ್ಲರೂ ಸೇರಿ ಕೇಳ್ತಿದ್ದಂಗೆ ಕರ್ಕೊಂಬಂದು ನಿಮಗೂ ಧನ್ಯವಾದ. ನಮ್ಗೆ ಖುಷಿ ಆಗುತ್ತೆ. ಒಂದು ಒಂದು ಹಿರಿಯರಿದ್ದಾಗ ಒಂದು ಘನತೆನೇ ಬೇರೆ ಅದು. ಸೊ ಅವರ ಹಿರಿತನಕ್ಕೆ, ಅವರ ಹಾಡುಗಾರ, ಅವರಲ್ಲಿರೋ ಸಂಗೀತಕ್ಕೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದು ತುಂಬಾ ವಿಶೇಷ ಅನ್ನಿಸ್ತಾ ಅಜ್ಜಿ. Thank you, ಧನ್ಯವಾದ, ಧನ್ಯವಾದ. ಯಾವ ಭಾಷೆಯಲ್ಲಿ ಹೇಳಬೇಕೋ ಗೊತ್ತಿಲ್ಲ ನಿಮಗೆ, ತುಂಬ ಹೃದಯದ ಧನ್ಯವಾದ. ಇವ್ರು ಬಂದಿದ್ದು ಖುಷಿ. ಇನ್ನೊಂದು ಏನಂದ್ರೆ, ನಾವು ಶ್ರೀಯುತ ಅಣ್ಣವರಿಗೆ ಧನ್ಯವಾದ ಹೇಳಲೇಬೇಕು ಈ ಟೈಟ್ಲಿಗೆ. ಕುಲದಲ್ಲಿ ಕೇಳಿ ಯಾವುದು ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ ಸಿನಿಮಾದ ಗೀತೆ, ಅದನ್ನ ಒಂದು ಟೈಟ್ಲಾಗಿ ಇಟ್ಟಾಗಲೇ ಅದಕ್ಕೊಂದು ಒಂದು ವಿಶೇಷವಾದ ಪ್ರಭೆ ಬಂತು ಸಿನಿಮಾಗೆ. ಅಲ್ಲಿಂದ ನಾವು ನೆನೆಸ್ತಾ ಬಂದರೆ ಈ ಶುರು ಮಾಡಿ ಒಂದೊಂದು ಕಾಲು ವರ್ಷದ ಮೇಲೆ ಆಯ್ತು ಈ ಸಿನಿಮಾ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಷ್ಟಜೀವಿಗಳು ಸೇರ್ಕೋತಾನೆ ಹೋಗ್ತಿದ್ದಾರೆ ಅದಕ್ಕೆ. ಆಮೇಲೆ ಫೈನಲ್ ಆಗಿ ಮೊನ್ನೆ ಸಿನಿಮಾ ನೋಡಿದಾಗ್ಲೂ ಅನ್ನಿಸ್ತು, ಒಂದು ಒಂದು ಗ್ರಾಮೀಣ ಪ್ರತಿಭೆ ಮನುನ ತರಬೇಕು ಅಂತ ಹೇಳಿ ಆತ ಸಂತೋಷ್ ಸರ್ನ ಕರ್ಕೊಂಡ್ಬಂದಿದ್ದಾನೆ. ಮೊನ್ನೆ ನಡೆದಂಗಿದೆ, ಒಂದೂವರೆ ವರ್ಷ ಕಳೆದಿದ್ದೇ ಗೊತ್ತಾಗಿಲ್ಲ ನಮಗೆ. ಅಲ್ಲಿಂದ ಹಿಡಿದು ಒಂದು ಒಂದು ಪ್ರತಿಭೆಗೆ ಅವರು ಹಣ ಹಾಕ್ತೀನಿ ಅಂದಾಗಲೇ ಅಲ್ಲೊಂದು ಪಾಸಿಟಿವ್ ನೋಟ್ ಇದೆ. ಅವರು ಯಾವುದೇ ರೀತಿಯಲ್ಲೂ ಅವ್ರು ಅವನಿಗೆ ದುಡ್ಡು ಹಾಕ್ಬೇಕು ಅಂತನೂ ಇಲ್ಲ. ಇವನು ಕೇಳ್ಕೊಂಡಾಗ ಅವನ ಪ್ರತಿಭೆನ ಮೆಚ್ಚಿ ಅವರು ಹಣ ಹೂಡಿದ್ರು. ಅಲ್ಲಿಂದ ಮನೋಮೂರ್ತಿ ಸರ್ ಹೂ ಅಂದಿತ್ತು, ಒಬ್ಬೊಬ್ಬರೇ ನಟರು ಹೂ ಅಂದಿತ್ತು. ಎಲ್ಲದನ್ನು ನೋಡ್ತಾ ನೋಡ್ತಾ ನನಗೆ ಇಡೀ ಕಾಪಿ ನೋಡ್ತಿರ್ಬೇಕಂದ್ರೆ ಡಬಲ್ ಪಾಸಿಟಿವ್ ಅಂತ ಕರಿತೀವಲ್ಲ, ಅದನ್ನು ನೋಡ್ತಿರ್ಬೇಕಾದ್ರೆ ಇನ್ನೊಂದು ಹಿರಿ ಜೀವ ರೊಚ್ಚಿಗೆದ್ದು ಆ್ಯಕ್ಟ್ ಮಾಡಿದೆ. ಅವ್ರಿಗೆ ಒಂದು ದೀರ್ಘದಂಡ ನಮನ ಸುಬ್ಬಣ್ಣ. ಇಡೀ ಸಿನಿಮಾನ ಒಂದು ಬೇರೆ ರೀತಿಲೇ ಕ್ಯಾರಿ ಮಾಡಿರೋ ಜೀವ ಸುಬ್ಬಣ್ಣ. ನಾ ಅವರಿಗೆ ರಿಚರ್ಡ್ಸ್ ಅಂತ ಕರಿತಿದ್ದೆ. ಅವರ ಮಣಿ ಸಿನಿಮಾನ ನಿರ್ಮಾಣ ಮಾಡ್ತಿರ್ಬೇಕಾದ್ರೆ ಒಂದು ಸ್ಫುರದ್ರೂಪಿ ಮುಖ ಮುಖ ಅದು. ಆಮೇಲೆ ಇನ್ನೊಂದ್ ಕಡೆ ದುನಿಯಾ ವಿಜಿ ತಂದೆ ಪಾತ್ರ ಮಾಡಿದ್ರು. ಅವಾಗ ಒಂದು ಸಾಲು ಬರ್ದಿದ್ದೆ, ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಅಂತ ಸುಬ್ಬಣ್ಣನ ಬಗ್ಗೆ. ಸೊ ಅದೊಂದು ಮಜಾ ಅನ್ನಿಸ್ತು. ಉಮೇಶ್ ಅಣ್ಣ ಪ್ರತಿಯೊಬ್ಬರು ದುನಿಯಾ ವಿಜಿ ಗೆಳೆಯ ಹೊಸ ಸೇರ್ಪಡೆ ಮೊನ್ನೆ ಕೂಡ ಪ್ರಮೋಷನಲ್ಲಿ ಸಿಕ್ಕಿದ್ದ ಡ್ರ್ಯಾಗನ್, ಅದೇನು ನಟನೆ, ಅವನ ಅಪಿಯರೆನ್ಸು ಪ್ರತಿಯೊಂದು. ಅವರು ಸರ್ಪ್ರೈಸಿಂಗ್ ಪ್ಯಾಕೇಜ್ ಅವರು. ಸೀನಪ್ಪ, ಸೀನು ಭಾಯ್, ಅದು ನೋಡ್ತಾ ಇದ್ದಾಗ ಅನಿಸ್ತಾ ಹೋಗುತ್ತೆ, ಎಷ್ಟು ಹಂಗಾರೆ ಅದೃಷ್ಟವಾಯಿದು, ಅಥವಾ ಒಬ್ಬ ಯಾರೋ ತುಂಬಾ ಬೆವರು ಸುರಿಸಿ ಕೆಲಸ ಮಾಡಿದ್ರೆ ಹಿಂಗೆಲ್ಲ ಕೂಡು ಬರ್ತಾವ ಅನ್ನೋ ಥರ ವರ್ಕೌಟ್ ಆಗಿದೆ ಸಿನಿಮಾ. ಪ್ರತಿಯೊಬ್ಬರಿಗೂ ನಾಯಕಿ ಮಣಿ ಅವರು ಪಕ್ಕಾ ಸೀರಿಯಲ್ ಬೆಂಗಳೂರವರು ಅಂತ ಅನ್ಸೋದಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಅದನ್ನ ಕ್ಯಾರಿ ಮಾಡಿದ್ದಾರೆ. ಅವನ ಗ್ರಾಮೀಣ ಪ್ರತಿಭೆ ಅಂದು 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 ಈಗ ಅವನ್ನ ಅರ್ಬನ್ ಹೆಂಗ್ ಮಾಡ್ಬೇಕು ಅಂತ ಚಿಂತೆ ಆಗ್ಬೇಕು, ಅಷ್ಟು ಚೆನ್ನಾಗಿ ಗ್ರಾಮ ಭಾಗಕ್ಕೆ ಹೋಗ್ಬಿಟ್ಟಿದ್ದಾನೆ. ಎಲ್ಲ ಮಾಡಿದ್ದು ರಾಮಣ್ಣ, ರಾಮಣ್ಣ ಮತ್ತೆ ಒಂದು ಅವರದ್ದೊಂದು ಪುಟಾಣಿ ತಂಡ. ಸೊ ಒಂದು ತುಂಬ ಹೃದಯದ ಧನ್ಯವಾದ ರಾಮಣ್ಣ. ಈ ಟೈಟ್ಲು ಸಿಕ್ಕದಾಗಿಂದ ಒಬ್ಬೊಬ್ಬರೇ ಸೇರ್ತಾ ಬಂದ್ರು ಅಂತೀನಲ್ಲ, ರಾಮಣ್ಣ ಬಂದ ಮೇಲೆ ಅದಕ್ಕೊಂದು ಖದರೆ ಆಡಾಗಿದ್ದು. ಯಾಕಂದ್ರೆ ಆ ಟೈಟ್ಲನ್ನ ತುಂಬಾ ಎಂಜಾಯ್ ಮಾಡ್ತಿದ್ದಿದ್ರಿಂದ, ಮತ್ತೆ ಆ ಟೈಟ್ಲಿಗೆ ಬದ್ಧವಾಗಿ ಒಂದು ಪುಟಾಣಿ ಕಥೆ ನಾನು ಹೇಳಿದ್ದು. ರಾಮಣ್ಣ, ಆನಂದ್ ಆನಂದ್ ಬಂದ್ಯಾರ? ಆನಂದ್ ಇಲ್ಲೆಲ್ಲ ಇರ್ತಾರೆ. ಹಾಯ್, ಅವ್ರು ಬಂದು ರೀಡಿಂಗ್ ಕೊಟ್ಟಿದ್ದು ಇನ್ನು ಎಷ್ಟು ಎಷ್ಟು ಇವಾಗಿನ ರೀಡಿಂಗ್ ಮುಗಿಸ್ಕೊಂಡ್ ಬಂದಂಗೆ ಫೀಲಿಂಗ್ ಆನಂದ್ ನೋಡಿದ್ರೆ. ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಆ ರೀಡಿಂಗ್ ತಗೊಂಡಾಗಲೇ ಅದು ಇದು ಏನೋ ಕರೆಕ್ಟ್ ದಿಕ್ಕಿಗೆ ಹೋಯ್ತು. ಇಸ್ಲಾ ಅವ್ರು ಬಂದಿದ್ದಾರೆಲ್ಲ ಗೊತ್ತಿಲ್ಲ. ಹೌದು, ತಂಡದ ಪ್ರತಿ ಸದಸ್ಯರು ಒಂದರಂತೆ ಕೊಟ್ಟಿದ್ದಾರೆ, ಎರಡರಂತೆ ಕೊಟ್ಟಿದ್ದಾರೆ, ಯಾರೋ ಸಿಕ್ಸ್ ಹೊಡೆದಿದ್ದಾರೆ, ಯಾರೋ ಫೋರ್ ಹೊಡೆದಿದ್ದಾರೆ, ಇನ್ನೊಬ್ಬ ಸೆಂಚುರಿ ದಾಟಿ ಇನ್ನೂ ಆಡ್ತಾನೆ ನಿಂತಿದ್ದಾನೆ ಅನ್ನೋ ಫೀಲ್ ಆ ಸಿನಿಮಾ ನೋಡ್ತಾ ಇದ್ದಾರೆ. ಹಂಗ ಅನ್ಸ್ಬೇಕು ಒಂದು ಸಿನಿಮಾ. ಇದನ್ನ ಒಡಮೂಡಿಸಿದ್ದಕ್ಕೆ ರಾಮಣ್ಣಂಗೆ ನನ್ನ ತುಂಬು ಹೃದಯದ ಧನ್ಯವಾದ. ಅಂತ ಒಬ್ಬ ತಂತ್ರಜ್ಞ ಜೊತೆ ಕೆಲಸ ಮಾಡಿದ್ದು, ಅವರನ್ನು ತುಂಬಾ ಎಂಜಾಯ್ ಮಾಡ್ತಿದ್ರು. ಮತ್ತು ಹಗಲು ರಾತ್ರಿ ಇದೇ ಸಿನಿಮಾ, ಇದೇ ಸಿನಿಮಾ, ಸಿನಿಮಾ ಸಿನಿಮಾ ಅಂತಿದ್ದನ್ನು ನೋಡಿದಾಗ ಅವರು ಲಿರಿಸಿಸ್ಟ್, ಗೀತ ರಚನೆಕಾರರು. ಒಂದ್ಸತಿ ಯೋಚನೆ ಮಾಡಿದೆ, ಇದನ್ನ ಇರೋ ಬರೋವೆಲ್ಲ ನಾನೇ ಬರೆದ್ಬಿಟ್ರೆ ಒಂದ್ ಸೈಡೆಡ್ ಆಗ್ಬಿಡುತ್ತೆ, ತಕಡಿ ಎಲ್ಲ ಒಂದೇ ಒಂದೇ ಕಡೆ ಕೂತ್ಕೊಳ್ಳುತ್ತೆ. ಮುತ್ತರಸ ಅಂತ ಒಂದು ಪದ ಹೇಳಿದ್ರು ನನಗೆ, ಅದು ಕೇಳಿಸ್ಕೊಳ್ಳೋಕೆ ಚೆನ್ನಾಗಿದೆ, ಎಲ್ಲಿ ಹಿಡಿದ್ರಿ ಈ ಪದ ಅಂತೆಲ್ಲ ಕೇಳ್ತಿದ್ದೆ. ಅವರೇ ಬರೀಲಿ ಅಂತ ನಾನು ಒಳಮನ್ಸಿಗೆ ಅನ್ಸೋಕೆ ಶುರು ಆಗ್ಬಿಟ್ಟಿತ್ತು. ಯಾಕಂದ್ರೆ ನಿರ್ದೇಶಕನೇ ಟೈಟಲ್ ಟ್ರ್ಯಾಕ್ ಬರೆದಾಗ ಅದಕ್ಕೊಂದು ವಿಶೇಷ ಘನತೆ ಬರುತ್ತೆ. ಅದನ್ನ ಪ್ರಯತ್ನ ಪಟ್ಟರು. ಆಮೇಲೆ ನನಗೊಬ್ರು ನಾಯಕಿ ಮಣಿನೂ ಕೊಟ್ಟಿದ್ದಾರೆ, ನಮಸ್ಕಾರ ಯಶಸ್ವಿನಿ ಅವರು. ಆ ಹಾಡಲ್ಲಿ ಸಣ್ಣ ಸಣ್ಣ ತುಣುಕಲ್ಲಿ ನೋಡಿದಾಗ ನೀವು ನೀವು ನೆನಪಾಯ್ತು, ಅಷ್ಟರಲ್ಲಿ ನೀವು ಬಂದ್ರಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲದೂ ಸೇರಿ ಚಿತ್ರೀಕರಣದಲ್ಲಿ ನಾನು ಸರೆಂಡರ್ ಆಗ್ಬಿಟ್ಟೆ. ಯಾಕಂದ್ರೆ ರಾಮಣ್ಣ ತುಂಬಾ ಕನ್ಸ್ಕೊಂಡಿದ್ದಾರೆ, ಅದು ಏನೇನೋ ಹಿಂದೆ ಮುಂದೆ ಅಲ್ಲಿಂದ ಕಿತ್ತು ಇಲ್ಲಿ ಕಿತ್ತು ಈ ಶಾರ್ಟ್ ಅಲ್ಲಿ ಬರುತ್ತೆ ಇದು ಬರುತ್ತೆ ಅಂತ ಹೇಳಿದ್ರೆ, ನಾರ್ಮಲಿ ನಿರ್ದೇಶಕರು ಆ್ಯಕ್ಟ್ ಮಾಡಕ್ ಹೋದಾಗ ನಮ್ಮವೆಲ್ಲ ಒಂದಿಷ್ಟು ಇರ್ತವೆ, ಇದು ಹಂಗಲ್ಲ ಹಿಂಗೆ, what is this nonsense ಅಂತೆಲ್ಲ ಇರ್ತವೆ. ಅವು ಯಾವ ನಾನು ತಂಟೆಗೆ ಹೋಗ್ಲಿಲ್ಲ, ಏನೋ ಮಾಡ್ತಿದ್ರು.
ಎಡವಟ್ಟಾದ್ರೆ ಮತ್ತೆ ನನ್ನ ಕಡೆ ತಿರ್ಕೊಂಡ್ಬಿಡುತ್ತದು. ಸೊ ಅದು ಅದು ಪೂರ್ತಿ ಒಬ್ಬ ಶ್ರಮಜೀವಿಗೆ ನಾವು ಸರೆಂಡರ್ ಆಗಲೇಬೇಕಾಗುತ್ತೆ, ಯಾರಾದರೂ ಸರೆಂಡರ್ ಆಗಲೇಬೇಕಾಗುತ್ತೆ. ಹೀಗೆ ಒಂದು ಶ್ರಮ ವಹಿಸಿ ಮಾಡಿರೋ ಚಿತ್ರ ಇವತ್ತು ಮೂರನೇ ಹಾಡಿನ ಬಿಡುಗಡೆ. ಇಡೀ ಶ್ರಮದ, ಇಡೀ ಎಲ್ಲರ ಶ್ರಮ ಸಾರ್ಥಕ ಆಗೋದು ನಿಮ್ಮಂಥವ್ರು ಸಾಥ್ ಕೊಟ್ಟಾಗ. ಆ ಸಾರ್ಥಕತೆ ಈ ತಂಡಕ್ಕಿದೆ. ನಾಳೆ ಇನ್ನೇನು ಚಿತ್ರದ ಬಿಡುಗಡೆ ಅನೌನ್ಸ್ ಮಾಡ್ತಿದ್ದಾರೆ ಇವತ್ತೇ. ಅವತ್ತು ನಮ್ಮೆಲ್ಲರ ಸಹಕಾರ ಹೀಗೆ ಇರಲಿ, ಹಾಡನ್ನ ಕೇಳಿ ಇಡೀ ಚಿತ್ರನ ನಿಮ್ದಾಗಿಸ್ಕೊಳ್ಳಿ ಅಂತ ಕಳಕಳಿಯ ಪ್ರಾರ್ಥನೆ. Thank you so much.
ನನ್ನ ಮೇಲೆ ಅಂದ್ರೆ ಈ ನಂಬಿಕೆ ಇಟ್ಟು, ಯಾಕಂದ್ರೆ ನನಗೂ ಒಂದು ಭಯ ಇತ್ತು, ಇದನ್ನ ಈ ತರ ಕಾಲ್ ಬಂದಾಗ ನನಗೂ ಭಯ ಇತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ದೊಡ್ಡ ಜವಾಬ್ದಾರಿನ ಹೊರಿಸಿರೋ ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಸರ್, ಹಾಗೆ ಭಟ್ಟ ಸರ್ ಮತ್ತೆ ನಮ್ಮ ರಾಮನಾರಾಯಣ್ ಸರ್ಗೆ ನಾನು thanks ಹೇಳಲೇಬೇಕು. ಅದೇ ಅಂದ್ರೆ ಹೊಸೊಬ್ರಿಗೆ ಒಂದು ಯಾರೋ ಒಬ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದಾಗ ನಾವು ಸಹ ಒಂದು ಎಫರ್ಟ್ ಹಾಕಿ ಅದಕ್ಕೆ ಪ್ರತಿಫಲ ಕೊಡಬೇಕು. ಅದನ್ನ ನಾನು ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ನನ್ಗೆ ಗೊತ್ತಿಲ್ಲ. ಬಟ್ ಯಾ, ಇವತ್ತು ಟೈಟಲ್ ಟ್ರ್ಯಾಕ್ ಕೇಳಿದ್ಮೇಲಂತೂ ತುಂಬ ಖುಷಿ ಆಯಿತು, ತುಂಬ ಅದ್ಭುತವಾಗಿ ಬಂದಿದೆ. ನಮ್ಮ ಸಾಂಗ್ ಕೂಡ, ನಮ್ಮಿಬ್ರು ಡುಯೆಟ್ ಸಾಂಗ್ ಬಂತು ಮೊನ್ನೆ, ಅದನ್ನು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದನ್ನು ಕೇಳೋದಕ್ಕೆ ಇನ್ನೂ ಖುಷಿ ಆಗ್ತಾ ಇತ್ತು. ಅಂದ್ರೆ ಯಾಕಂದ್ರೆ ನಾವು ಅಣ್ಣವ್ರ ಹಾಡಲ್ಲಿ ಕೇಳಿದ್ವಿ, ಬಟ್ ಇವಾಗ ಮತ್ತೆ ಅದನ್ನ ಇನ್ನೊಂದು ರೀತಿಯಲ್ಲಿ ರೀಕ್ರಿಯೇಟ್ ಆಗಿರೋದು, ಅದು ಅಣ್ಣವ್ರು ಹುಟ್ಟಿದ ದಿವಸನೇ ಬಂದಿದೆ, ತುಂಬಾ ಖುಷಿ ಆಯ್ತು. ಹಾಗಾಗಿ ನಾನು ಮತ್ತೆ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ವರ್ಕ್ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಆ್ಯಂಡ್ ಮನು ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ. ಕರಿ ಸುಬ್ಬು ಸರ್ ಜೊತೆ ಸಹ ನಮಗೆ ಕಾಂಬಿನೇಷನ್ ಇತ್ತು, ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ಪ್ರತಿ ಒಂದು ಸೀನ್ ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much. Cinema ತುಂಬಾ ಅದ್ಭುತವಾಗಿ ಬರಲಿ ಆ್ಯಂಡ್ ನಮ್ಮೆಲ್ಲರಿಗೂ ಸಹ ಆಲ್ the best. ಹೀಗೆ ಚೆನ್ನಾಗಿ ಪ್ರಮೋಷನ್ ಮಾಡೋಣ, ನಮ್ಮ ಸಿನಿಮಾ ಸಕ್ಸಸ್ಫುಲ್ ಆಗಲಿ ಅಂತ ಕೇಳಿ.
ಹಾಗೆ ವಿಶೇಷವಾಗಿ ಮೊದಲಿಗೆ ಈ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂದರೆ ಮೊದಲು ನಿರ್ಮಾಪಕರು ಬರಬೇಕು, ಅದ್ರ ಜೊತೆ ಒಬ್ಬರು ಗಾಡ್ ಫಾದರ್ ಇರಬೇಕು. ಅದೇ ನಮ್ಮ ಸಂತೋಷ್ ಸರ್ ಮತ್ತು ವಿದ್ಯಾಕ ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಅವರಿಬ್ರು ಮನ್ಸು ಮಾಡಿ ಜೊತೆಲಿ ಸಪೋರ್ಟಿಗೆ ಯೋಗರಾಜ್ ಭಟ್ರು ಸರ್ ನಿಂತ್ಕೊಳ್ಳಿಲ್ಲ ಅಂದ್ರೆ ಇದು ಸಿನಿಮಾ ಮುಂದುವರಿತಿರಲಿಲ್ಲ. ಇದಾದ ನಂತರ ಇನ್ನೂ ಒಬ್ರು ಆ, ಗುರುಗಳು ಜೀ ಕನ್ನಡದಲ್ಲಿ ನಮ್ಮ ಶರಣಯ್ಯ ಸರ್, ನಿಜವಾಗ್ಲೂ ಅವ್ರನ್ನ ಯಾವತ್ತೂ ನಾವು ಮರೆಯಂಗಿಲ್ಲ ಶರಣಯ್ಯ ಸರ್ನ. ಅವರು ನಮ್ಮ ಗಡ್ಡ ಸತೀಶ್ ಸರ್ ಪ್ರತಿಯೊಬ್ಬರು ಕೂಡ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರು. ಇದಾದ ನಂತರ ಒಬ್ರು ಹೀರೋ ಹಿಂಗೆ ಇರ್ಬೇಕು, ಹಿಂಗೆ ಯಾಕೆ ತೆಗಿಸ್ಬೇಕು, ಮನು ಹಿಂಗ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ತುಂಬಾ ಈ ಒಂದು ಸಿನಿಮಾದಲ್ಲಿ ಆ, ತುಂಬಾ ಚೆನ್ನಾಗಿ ನಾನು ಏನ್ ಕಾಮಿಡಿ ಕಿಲಾಡಿಲಿ ಆಕ್ಟ್ ಮಾಡಿದೆ ಅದೆಲ್ಲ ಬಿಟ್ಟು ಹೊಸತನದಾಗಿ ಒಂದು ಹೊಸದಾಗಿ ಅಭಿನಯ ಮಾಡಿಸಿದ್ದು ನಮ್ಮ ರಾಮನಾರಾಯಣ್ ಸರ್.
ಆ ಹಗಲು ರಾತ್ರಿ ಅವ್ರ ಕೆಲಸ ನಾನು ನೋಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇವತ್ತಿನ ದಿನಗಳಲ್ಲಿ ಸುಮ್ಮನೆ ಯಾವುದೋ ಒಂದು ಚಿಕ್ಕದಾಗಿ ಯಾವುದೋ ಒಂದು ಇಪ್ಪತ್ತು ಸೆಕೆಂಡು, ಐವತ್ತು ಸೆಕೆಂಡು, ಒಂದೂವರೆ ನಿಮಿಷ ವಿಡಿಯೋ ಮಾಡಿದ್ರೆ ನಾವು ಹಿಡಿಯೋಕ್ಕಾಗಲ್ಲ ಕೆಲವು ಕಡೆ. ಅಂಥದ್ರಲ್ಲಿ ಪಾಪ ನಮ್ಮ ರಾಮ್ ಸರ್ ಅಷ್ಟು ಎಷ್ಟು ಒಂದು ಆರು ಏಳು ಸಿನಿಮಾ ಡೈರೆಕ್ಷನ್ ಮಾಡಿ ಸುಮಾರು ಒಂದು ಐನೂರು ಸಾಂಗ್ ಬರೆದು ಒಂದು ಐವತ್ತು ಸಿನಿಮಾ ಡೈಲಾಗ್ ರೈಟಿಂಗ್ ಮಾಡಿದ್ರು ಕೂಡ ಇವತ್ತು ಮಗು ಥರ ಯಾವಾಗಲೂ ಸುಮ್ಮನೆ ಲೈಟಾಗಿ ತಲೆ ಕೆರ್ಕೊಂಡು ಇಲ್ಲ ಗುರುವೆ, ಹೌದು ಗುರುವೆ, ಇಲ್ಲ ಗುರುವೆ, ಈ ಥರ ಮಗು ಥರ ಕ್ಯಾರಿ ಮಾಡ್ಕೊ ಬಂದವ್ರು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಾನು ಎಷ್ಟೋ ಸತಿ ಊರಲ್ಲಿ ಬೀಗ್ರೂಟ ತಿಥಿ ಅದು ಇದು ಅಂತ ಓಡಾಡ್ತಾ ಇದ್ರೆ ಎಲ್ಲಿದ್ದೀರಾ ಸರ್ ಅಂದ್ರೆ ಎರಡು ಗಂಟೆ ಆದ್ರೂ ಇಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ತಾ ಇರ್ತಾರೆ. ಲಿರಿಕಲ್ ವಿಡಿಯೋನು ಅಷ್ಟೇ, ಎರಡು ಮೂರು ದಿವಸದಿಂದ ಮಿನಿಮಮ್ ಒಂದು ಮೂರುವರೆ ನಾಲ್ಕು ಗಂಟೆ ಜಾವ ಗಂಟೆನೂ ಮಲಗೇ ಇಲ್ಲ, ಅಲ್ಲೇ ಕೂತಿದ್ದಾರೆ. ಹಾಗೆ ಇನ್ನು ವಿಶೇಷ ನಮ್ಮ ಇಸ್ಲಾ ಉದ್ದೀನ್ ಸರ್ ಅವ್ರು ಬಂದಿಲ್ಲ, ಅವರು ತುಂಬಾ ಚೆನ್ನಾಗಿ ಅವರು ನಮ್ಮ ಯೋಗರಾಜ್ ಸರ್ ಕುತ್ಕೊಂಡಾಗ ಒಂದು ಒಳ್ಳೆ ಕತೆ ಹುಡ್ತು, ಮನುಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಸಂತೋಷ್ ಸರ್ಗೆಲ್ಲ ಹೇಳಿದ್ಮೇಲೆ, ರಾಮ್ ಸರ್ಗೆಲ್ಲ ಹೇಳಿದ್ಮೇಲೆ ಎಲ್ಲ ಕುತ್ಕೊಂಡು ಒಂದು ಒಳ್ಳೆ ಕತೆ ಹುಡ್ತು. ಆ ಕತೆಗೆ ಒಂದು ಡೈಲಾಗ್ ಅಂತ ಬಂದಾಗ ನಮ್ಮ ಆನಂದ್ ಪ್ರಿಯ ಸರ್ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಡೈಲಾಗ್ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಹೀರೋಯಿನ್ ಅಂತ ಬಂದಾಗ ನಮ್ಮ ಮೌನ ಗುಡ್ಡೆಮನೆಯವರು ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿ ತರಲೆ ತರಲೆ ತರ ತಕ್ಕ ಸಖತ್ತಾಗಿ ಮಾಡಿದ್ದಾರೆ. ಲವ್ ಸ್ಟೋರಿ ಅಂತ ಪ್ರತಿಯೊಂದು ಸಖತ್ತಾಗಿ ಮಿಂಗಲ್ ಆಗಿದ್ದಾರೆ, ಎಲ್ಲೂ ಕೂಡ ಬೇಜಾರು ಮಾಡಿಸಿಲ್ಲ. ನನಗೆ ಹೇಳೋರು ಏನಾರ ಬೇರೆ ಬೇರೆ ಚಿಕ್ಕ ಪುಟ್ಟದೇನಾರ ಲವ್ ಸೀನ್ ಇತ್ತು ಅಂದ್ರೆ ಯಾಕೆ ಭಯನ ಅಂತ ನನಗೆ ಕೇಳ್ತಾ ಇದ್ರು. ರೀ ನಾವು ಒಳ್ಳೆ ಹುಡುಗರು ಯಾಕ್ರಿ ಭಯ ಪಡೋದು ನಾವು ಅಂತ ತುಂಬಾ ಚೆನ್ನಾಗಿ ಕಾಲೆಳ್ಕೊಂಡು ತುಂಬಾ ಎಲ್ಲೂ ಬೇಜಾರಾಗ್ದಾಗೆ ಮಾಡಿದೀವಿ. ಆ, ಈಗ ನಿನ್ನೆವರೆಗೂ ಒಂದ್ ಸ್ವಲ್ಪ ಎಲ್ಲೋ ಆಟ ಆಡ್ಕೊಂಡಿದ್ದೆ. ಈಗ ಒಂಥರ ಹೆಂಗೆ ಅಂದ್ರೆ ಹಳ್ಳಿ ಕಡೆ ಏನೋ ಒಂಥರ ಮದುವೆ ಫಿಕ್ಸ್ ಆದಾಗ ಹೆದರಿಕಾಗುತ್ತಲ್ಲ ಹಂಗೆ ಈಗ ರಿಲೀಸ್ ಡೇಟ್ ಅನೌನ್ಸ್ಮೆಂಟು ಈ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೂತ್ಕೋತೀನಿ, ಯಾಕೆ ಅಂತ ನನಗೂ ಗೊತ್ತಾಯ್ತಾ ಇಲ್ಲ. ಹಂಗಾಗಿ ಈಗ ಪ್ರಮೋಷನ್ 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 ತಲೆಯಲ್ಲಿ ಬರೋದೇ ಒಂದೇ ಪ್ರಮೋಷನ್. ನಾನು ಅದನ್ನೇ ಹೇಳ್ತಾ ಇದ್ದೆ, ಇನ್ವಿಟೇಷನ್ ಕೊಡ್ಲಿಲ್ಲ ಅಂದ್ರೆ ಯಾರೂ ಬರಲ್ಲ. ಅದು ಇನ್ವಿಟೇಷನ್ ಕೊಡಬೇಕು ಅಂದ್ರೆ ನೀವೆಲ್ಲ ಸಹಕರಿಸಿ ಒಂದು ಮನಸ್ಫೂರ್ತಿಯಿಂದ ಪ್ರೀತಿಯಿಂದ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ರೆ ಈ ಸಿನಿಮಾನ ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ತಲುಪಿಸ್ಬೋದು. ಇಲ್ಲ ನಾವು ಸುಮ್ಮನೆ ಯಾರಿಗೂ ಹೇಳ್ದಂಗೆ ಮದುವೆ ಆದ್ರೆ ನಾಲ್ಕೇ ಜನ ಬರ್ತಾರೆ, ಇಡೀ ಕರ್ನಾಟಕಕ್ಕೆ ಸಾರಿದ್ರೆ ಇಡೀ ಒಂದು ಐದಾರು ಚೌಟ್ರಿ ಆದ್ರೂ ಸಾಲಲ್ಲ, ಅಷ್ಟು ಜನ ಬರ್ತಾರೆ. ಅದಕ್ಕೆಲ್ಲ ಇಡೀ ಮಾಧ್ಯಮ ಮಿತ್ರರು ದಯಮಾಡಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಇಡೀ ಸಿನಿಮಾಕ್ಕೆ ಪ್ರಮೋಷನಿಗೆ ಅಂತ ಹೇಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಆ, ಈ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ವೇದಿಕೆ ಮೇಲೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ.
ಈ ಸಿನಿಮಾ ಮಾಡುವಾಗ ಒಂದು ಮಾತು ನೆನಪಾಗುತ್ತೆ ನನಗೆ. ಮೋಹನ ಅಂತ ಒಬ್ಬ ಪ್ರೊಡಕ್ಷನ್ ಬಾಯ್ ಇದ್ದ. ಬಹುಶಃ ಅವನು ಅವಾಗವಾಗ ಹೇಳ್ತಿದ್ದ, ಹೇಳಿಸ್ಕೊಳ್ತಾ ಇದ್ದೆ. ಅವನು ಹೇಳಿದ ಭಾಳ ಚೆನ್ನಾಗಿ ನೆನಪು ಹೊಂದುತ್ತೆ ನನಗೆ. ಏ ಮೋಹನ, ಆ ಡೈಲಾಗ್ ಹೇಳು ಅಂತಂದರೆ, ಸಿನಿಮಾ ಇಂಡಸ್ಟ್ರಿಗೆ ಯಾಕೆ ಬಂದೆ ಅನ್ನೋದು ಅದು ನನಗೆ ಅನ್ವಯಿಸುತ್ತೆ ಅಂತ ನಾನು ಇವತ್ತು ಭಾವಿಸ್ತೀನಿ. ವಿಮಲ್ ಬಟ್ಟೆ ಹಾಕ್ಕೊಂಡು, ಇದು ನಂದಲ್ಲ, ಆತ ಹೇಳ್ತಾ ಇದ್ದು, ಪಾಪ ಮೋಹನ ಇಲ್ಲ ಈಗ. ವಿಮಲ್ ಬಟ್ಟೆ ಹಾಕ್ಕೊಂಡು ಕಲರ್ಫುಲ್ಲಾಗಿ ಮೆರಿಬೇಕು ಅಂತ ಇಂಡಸ್ಟ್ರಿಗೆ ಬಂದೆ, ಆದರೆ ಕೈಗಂಟಿತ್ತು ಕೊಳೆಗೆ ವಿಮ್ ಪೌಡರ್ ಪಾತ್ರೆ ತಿಕ್ಕೋದಿಕ್ಕೆ ಅಂತ. ಆ ರೀತಿ ಆ ವಿಮ್ ಪೌಡರ್ ನಾನು ಅಂಟಿಸ್ಕೊಂಡಿದ್ದೀನಿ ಸಿನಿಮಾ ಇಂಡಸ್ಟ್ರಿನಲ್ಲಿ. ಐವತ್ನಾಲ್ಕು ವರ್ಷ ಆಯಿತು ನಾನು ಕಲಾವಿದನಾಗಿ ಆಗಬೇಕು ಅಂತಲೇ ಸೆ ಚಿತ್ರರಂಗಕ್ಕೆ ಬಂದಿದ್ದು. ಚಿತ್ರರಂಗಕ್ಕೆ ಬಂದ ಮೇಲೆ ನಾನು ರಂಗಭೂಮಿಗೆ ಹೋದೆ. ಎಲ್ಲರೂ ರಂಗಭೂಮಿಯಿಂದ ಸ್ಪ್ರಿಂಗ್ ಆಗಿ ಜಿಗಿದು ಚಿತ್ರರಂಗಕ್ಕೆ ಬರ್ತಾರೆ ಅಥವಾ ಕಿರುತೆರೆಗೆ ಹೋಗ್ತಾರೆ. ಈಗ ನಾನು ಚಿತ್ರರಂಗಕ್ಕೆ ಬಂದು ಸುಮಾರು ಒಂದು ಹತ್ತು ವರ್ಷ ಆದಮೇಲೆ ರಂಗಭೂಮಿನಲ್ಲಿ ಕಾಲಿಟ್ಟೆ.
ಅಲ್ಲಿನೂ ಹೆಸರು ಮಾಡಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟು ವರ್ಷಗಳಾದರೂ ಸುಮಾರು ಪಾತ್ರಗಳು ಮಾಡಿದ್ದೀನಿ, ರಾಜ್ಯ ಪ್ರಶಸ್ತಿ ಬಂದಿದೆ, ಎಲ್ಲ ಬಂದಿದೆ. ಅದೇ ನನಗೆ ಏ ಮಾಡಿದ್ದೀನಿ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ, ನನಗೆ ಹೊಂದ್ತಾ ಇದೆ, ನಾನು ಮಾಡಿದ್ದೀನಿ, ಜೀವ ತುಂಬಿದ್ದೀನಿ ಅನ್ನೋ ಒಂದು ಪಾತ್ರ ಬಂದಿರಲಿಲ್ಲ. ಬಹುಶಃ ಭಟ್ರಿಗೆ ಮಣಿನಲ್ಲೂ ನಾನು ಆ್ಯಕ್ಟ್ ಮಾಡಲಿಲ್ಲ. ನಾನು ಮಾಡಬೇಕು ಅಂದಿದ್ದ ಪಾತ್ರ ಅನಿವಾರ್ಯ ಕಾರಣಕ್ಕೆ ಬೇರೆಯವರು ಮಾಡಿದ್ರು. ಸೊ ನಾನು ಪಾತ್ರ ಮಾಡಲ್ಲ ಅಂತ ಅಂದ್ಕೊಂಡಾಗ ಇನ್ನೊಬ್ಬ ಕಲಾವಿದರು ಕೈ ಕೊಟ್ಟರು. ಆ ಕಲಾವಿದರು ದೊಡ್ಡ ಕಲಾವಿದರು. ಆ ಪಾತ್ರ ನನ್ನ ಕೈನಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಮಾಡಿಸಿದ್ರು. ಆ ಪಾತ್ರ, ಆ ಸಿನಿಮಾ ಎಷ್ಟು ಮಟ್ಟಿಗೆ ಜನಗಳ ನೆನಪಿನಲ್ಲಿ ಉಳಿದಿದೆ ಅಂತ ನಿಮಗೆ ಗೊತ್ತು. ಅದಾದಮೇಲೆ ಒಂದು ಪಾತ್ರ ನನಗೋಸ್ಕರ ಮಾಡಿ ಅಂತ ಹೇಳೋದಕ್ಕೆ ಭಟ್ರಿಗೆ ಇಪ್ಪತ್ತು ವರ್ಷ ಬೇಕಾಯಿತು. ಅದೇ ಇಪ್ಪತ್ತು ವರ್ಷ ರಾಮನಾರಾಯಣ್ ನನ್ನನ್ನು ನೋಡಿ ಒಂದು ಪಾತ್ರ ಕೊಡೋಕ್ಕೂ ಬೇಕಾಯಿತು. ಯಾಕೆಂದರೆ ರಾಮನಾರಾಯಣ್ ನಾನೊಬ್ಬ ಸ್ಟುಡಿಯೋ ಮಾಲೀಕನಾಗಿ, ಅವರು ನಿರ್ದೇಶಕರಾಗಿ, ಅವರಿಗೆಲ್ಲ ಸಿನಿಮಾಗಳು ಪೋಸ್ಟ್ ಪ್ರೊಡಕ್ಷನ್ ನನ್ನ ಸ್ಟುಡಿಯೋನಲ್ಲಿ ಆಗ್ತಾ ಇತ್ತು. ಸುಮಾರು ಸತಿ ಜಗಳ ಆಡ್ತಾ ಇದ್ವಿ, ಕಿತ್ತಾಡ್ತಾ ಇದ್ವಿ. ಈ ಶೂಟಿಂಗಲ್ಲೂ ಕಿತ್ತಾಡಿದ್ವಿ. ಅದು ಒಂದು ಪ್ರಾಡಕ್ಟು ಚೆನ್ನಾಗಿ ಬರಬೇಕು ಅಂತ ಅಷ್ಟೇ, ಬೇರೆ ಇನ್ನೇನು ಅವ್ರದ್ದು ಸ್ವಾರ್ಥ ಇಲ್ಲ, ನಂದು ಸ್ವಾರ್ಥ ಇಲ್ಲ. ಸೊ ಹೀಗೆ ಸುಮಾರು ಇಪ್ಪತ್ತು ವರ್ಷಗಳಾದ್ಮೇಲೆ ನನ್ನ ಮೇಲೆ ಭರವಸೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರ ನಾನಾದರೂ ಸರಿ ತೂಗಿಸಿದ್ದೀನಿ ಅಂತ ನನಗನ್ಸುತ್ತೆ. ಅದನ್ನು ಅವರಿಬ್ಬರು ಹೇಳಬೇಕು. ಇನ್ನು ಮುಂದಿದ್ದು ಕುಲದಲ್ಲಿ ಕೀಳಾವುದು ಯಾರಿಗೂ ಗೊತ್ತಿಲ್ಲ ಈ ಹಾಡು. ಸೊ ಈ ಥರ ಒಂದು ಒಳ್ಳೆ ಟೈಟಲ್ ಇಟ್ಕೊಂಡು ಈಗ ತಾನೇ ವೆರಿ ಗುಡ್ ಟೈಟ್ಲು ಸಾಂಗ್ ಬರ್ದಿರಲ್ಲ, ತುಂಬ ಚೆನ್ನಾಗಿದೆ. ಸೊ ಡ್ಯುಯೆಟ್ ಸಾಂಗ್ ಅದಕ್ಕಿಂತ ತುಂಬ ಚೆನ್ನಾಗಿದೆ. ಒಂದರ ಮೇಲೆ ಒಂದು ಕಾಂಪಿಟೇಷನ್, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳೋಂಗಿಲ್ಲ. ಸೊ ಚಿತ್ರೀಕರಣ ಸುಮಾರು ಎಸ್ಪೆಷಲಿ ಸೆಕೆಂಡ್ ಶೆಡ್ಯೂಲ್ನಲ್ಲಿ ಒಂದು ಹತ್ತು ದಿನಗಳ ಕಾಲ ರಾಮ್ ನನಗೆ ಹಾಕ್ ಹಾಕ್ಸಿದ್ದಂಥ ಮೇಕಪ್ಪು, ಆ ಮೇಕಪ್ ಹಾಕೋದಕ್ಕೆ ಒಂದೂವರೆ ಗಂಟೆ, ತೆಗೆಯೋದಕ್ಕೆ ಒಂದೂವರೆ ಗಂಟೆ, ಊಟ ಮಾಡೋಕ್ಕಾಗ್ತಾ ಇಲ್ಲ, ಹಿಂಸೆ. ಆ ಹಿಂಸೆ ಎಲ್ಲ ಈಗ ಸ್ಕ್ರೀನ್ ಮೇಲೆ ನೋಡಿದಾಗ ಖುಷಿಯಾಗಿ ಬದಲಾವಣೆ ಆಗುತ್ತೆ. ಸೊ ಈ ರೀತಿ ಪಾತ್ರಗಳು ಬಂದಾಗ ಕಲಾವಿದ, ನಾನು ರಾಮ್ಗೆ ಫಸ್ಟ್ ದಿನ ಹೇಳಿದೆ, ಫಸ್ಟ್ ದಿನ ಸ್ವಲ್ಪ ಕನ್ ಆ ಪಾತ್ರದಲ್ಲಿ ಹೋಗಬೇಕು ಅಂದ್ರೆ ಸ್ವಲ್ಪ ಯಾವುದೇ ಕಲಾವಿದನಿಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ನೋದು ನನ್ನ ಭಾವನೆ. ಒಂದು ಟೇಕ್ ಎರಡು ಟೇಕ್ ಆಯಿತು. ಆಮೇಲೆ ಅವರು ಪ್ರತಿ ಟೇಕ್ನಲ್ಲೂ ನನ್ನ ಕಾಲು ಎಳೆಯಕ್ಕೆ ಶುರು ಮಾಡಿದ್ರು. ಏನಣ್ಣ ನನಗೆ ಗೊತ್ತೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಅಂತ. ಸೊ ನಾನು ಪ್ರತಿಯೊಬ್ಬ ಡೈರೆಕ್ಟರ್ಗೆ ಹೇಳೋದು, ಚಿಕ್ಕ ಡೈರೆಕ್ಟರ್ ಆಗಲಿ ದೊಡ್ಡ ಡೈರೆಕ್ಟರ್ ಆಗಲಿ, ಕ್ಯಾಮ್ರಾ ಮುಂದೆ ನಾನು ಬರುವಾಗ ಒಬ್ಬ ಕಲ್ಲಾಗಿ ಬರ್ತೀನಪ್ಪ, ನಿಮ್ಗೆ ಹೆಂಗೆ ಬೇಕೋ ಕಟ್ಕೊಳ್ರಿ, ನಾನೊಬ್ಬ ಸಣ್ಣ ಕಲಾವಿದ ಅಷ್ಟೇ ಅಂತ ಹೇಳ್ತೀನಿ. ಸೊ ಈ ರೀತಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಇವರಿಬ್ಬರಿಗೂ ನಾನು ಸದಾಕಾಲ ಚಿರಋಣಿ ಆಗಿರ್ತೀನಿ ಅಂತ. ಮತ್ತೆ ಅವರಿಬ್ಬರ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ಒಪ್ಕೊಂಡಿದ್ದಕ್ಕೆ ನಿರ್ಮಾಪಕರಾದ ಸಂತೋಷ್ ಮತ್ತೆ ವಿದ್ಯಾರವರು, ಮತ್ತೆ Madenuru manu ನಾನು ಸಜೆಸ್ಟ್ ಮಾಡಿದ್ದಕ್ಕೆ, ಸೊ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ.